ಕೆಲಸಗಳು ಅಟಾಚಾರಕ್ಕೆ ಪೊಲೀಸ್ ಇಲಾಖೆಯವರು ಸೈಯದ್ ನಸರುದ್ದೀನ್ ಅನ್ನೋರ್ನ ಬಂಧಿಸಿದ್ದಾರೆ ಇವನು ಹತ್ತು ವರ್ಷದಿಂದ ಬಿಹಾರದಿಂದ ಬರ್ತಿದ್ದಾನೆ ಅಂತ ಹೇಳಿ ನಾನು ಒಂದು ರೀತಿ ಮುಚ್ಚಾಕುವಂಥ ಪ್ರಯತ್ನ ಮಾಡೋದ್ ಹತ್ತು ವರ್ಷ ಆದಮೇಲೆ ಅವನು ಹೆಂಗ್ ಬಿಹಾರದವನು ಹೆಂಗಾಗ್ತಾನ ಮತ್ತೆ ಅವ್ರ ಅಣ್ಣಂದು ಫ್ಯಾಕ್ಟರಿ ಅಲ್ಲೇ ಇದೆ ಅವರ ಈ ಲೆದರ್ ಫ್ಯಾಕ್ಟರಿಯ ಮಾಲೀಕ ಅವನು ಅವರೂ ಆ ಫ್ಯಾಕ್ಟ್ರಿಯಲ್ಲಿ ಇದಾನೆ ಇವನು ಕೂಡ ಅದೇ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಮುಖ್ಯವಾಗಿ ಇದರಿಂದ ಯಾರಿದ್ದಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಅದನ್ನ ತನಿಖೆ ಮಾಡೋದು ಬಿಟ್ಬಿಟ್ಟು ಈ ಕಾಟಾಚಾರಕ್ಕೆ ಅರೆಸ್ಟ್ ಮಾಡಿ ಡೈರೆಕ್ಟ್ ಆಗಿ ಅವ್ರನ್ನ ನೀವು ಜೈಲಿಗೆ ಕಳಿಸ್ತಾರೆ ರಾಜ್ಯದ ಜನತೆಗೆ ಏನು ಸಂದೇಶ ಕೊಡ್ತಾ ಇದ್ದೀರಾ ನೀವು ಬೇರೆ ಎಲ್ಲಾ ಕೇಸ್ಗಳಲ್ಲೂ ನೀವು ಜೈಲಿಗೆ ಕಳಿಸ್ತೀರಾ ಜೈಲಿಗೆ ಕಳಿಸೋದು ಇಮಿಡಿಯೇಟಾಗಿ ಬಾಡಿ ವಾರೆಂಟ್ ತಗೊಂಡು ಅವನ್ನ ತನಿಖೆ ಮಾಡಬೇಕಾಯ್ತು ಯಾಕೆ ಮಾಡ್ದ ಏನು ಇದರಿಂದ ಯಾರಿದ್ದಾರೆ ಎಷ್ಟು ಜನ ಇದ್ದಾರೆ ಇದೆಲ್ಲನೂ ಕೂಡ ತನಿಖೆ ಆಗಬೇಕಾಯಿತು ಬೇಕಾಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡೋ ಜೈಲಿಗೆ ಕಳಿಸು ಅಂತಂದರೆ ಪೊಲೀಸ್ ಯಾಕೆ ಇಲಾಖೆ ಯಾಕೆ ಇರಬೇಕು ಜನಗಳಿಗೆ ಮಾಹಿತಿ ಕೊಡಬೇಕಲ್ಲ ಯಾಕೆ ಮಾಡ್ದ ಏನು ಅನ್ನೋ ಮಾಹಿತಿನೂ ಕೊಡ್ತಾ ಇಲ್ಲ ನೀವು ಯಾವುದನ್ನು ಏನೋ ಮುಚ್ಚಿಡುವಂಥ ಪ್ರಯತ್ನವನ್ನು ಈ ಸರ್ಕಾರ ಮಾಡ್ತಾ ಇದೆ ಇದನ್ನು ಓಲೈಕೆ ಕಾಂಗ್ರೆಸ್ ಅವರು ಓಲೈಕೆ ರಾಜಕಾರಣ ಬಿಡೋವರೆಗೂ ಈ ತರದ ಘಟನೆಗಳು ನಿರಂತರವಾಗಿ ನಡೀತಾ ಇರ್ತದೆ ವಿಶೇಷವಾಗಿ ಹಿಂದೂಗಳ ಮೇಲೆ ಹಲ್ಲೆ ಗಣೇಶನ ಹಬ್ಬದಲ್ಲಿ ಹಲ್ಲೆ ಹನುಮ ಜಯಂತಿಯ ಮೇಲೆ ಹಲ್ಲೆ ಈಗ ಗೋವುಗಳ ಮೇಲೆ ಗೋವುಗಳ ಮೇಲೆ ಅವರ ಕೆಚ್ಚಲನ್ನ ಕತ್ತರಿಸುವಂತ ಈನ ಕೆಲಸವನ್ನ ಏನು ಮಾಡಿದ್ದಾರೆ ಇದು ಅಕ್ಷಮ್ಯ ಅಪರಾಧ ಸರ್ಕಾರ ಇದನ್ನ ಲಘುವಾಗಿ ತಗೊಂಡಿದೆ ಬಹಳ ಲಘುವಾಗಿ ತಗೊಂಡಿದೆ ಮತ್ತೆ ಮುಚ್ಚಾಕುವಂತ ಪ್ರಯತ್ನವನ್ನ ಮಾಡ್ತಾ ಇದೆ ಇದು ಒಬ್ಬನಿಂದ ನಡೆದಿರೋ ಕೃತಿ ಅಲ್ಲ ಇದು ಕಾಂಗ್ರೆಸ್ ಅವರು ಈ ಮುಸ್ಲಿಮಾನ್ ಓಲೈಕೆಯನ್ನ ಬಿಡೋವರ್ಗು ನಮ್ಮ ರಾಜ್ಯಕ್ಕೆ ನೆಮ್ಮದಿ ಶಾಂತಿ ಸಾಧ್ಯನೇ ಇಲ್ಲ ಆದ್ರಿಂದ ನಾನು ಸರ್ಕಾರಕ್ಕೆ ಮತ್ತೊಮ್ಮೆ ಆಗ್ರಹ ಮಾಡ್ತಾ ಇದ್ದೀನಿ ಇದರಿಂದ ಯಾರಿದ್ದಾರೆ ಅನ್ನೋ ಬಗ್ಗೆ ತನಿಖೆ ಆಗ್ಬೇಕು ಅನ್ನೋ ಆಗ್ರಹವನ್ನ ಮಾಡ್ತಾ ಇದ್ದೀನಿ